ನಮಸ್ಕಾರ, ನಾನು ಸಿ ವಿ ಲೋಕೇಶ್ ಗೌಡ ಅಂತ. ಇದು ಬಿ ಜೆ ಪಿ ಜಿಲ್ಲಾಧ್ಯಕ್ಷರ ಆಯ್ಕೆಯಲ್ಲಿ ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದ ಗೊಂದಲದ ಬಗ್ಗೆ ನಾನು ತಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿ ಒಂದೂವರೆ ತಿಂಗಳಾಯಿತು. ಬಿ ಜೆ ಪಿಯ ಆಂತರಿಕ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿ ಒಂದು ಒಂದೂವರೆ ತಿಂಗಳಾಯಿತು. ಇದು ದಿಢೀರಂತ ಘೋಷಣೆ ಮಾಡಿದ ಆಯ್ಕೆ ಅಲ್ಲ. ಮಾನ್ಯ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಘೋಷಣೆ ಆದ ಕೂಡಲೇ ಇಷ್ಟೊಂದು ಪ್ಯಾನಿಕ್ ಆಗಬೇಕಾಗಿರಲಿಲ್ಲ. ಮಾನ್ಯ ಸಂಸದರು ಅವರು ಪ್ರೆಸ್ ಮೀಟ್ ಮಾಡಿ ರಾಜ್ಯಾಧ್ಯಕ್ಷರಿಗೆ ಧಿಕ್ಕಾರ, ಅವರ ಅಧಿಕಾರಕ್ಕೆ ಧಿಕ್ಕಾರ, ಅಹಂಗೆ ಧಿಕ್ಕಾರ, ಈ ರೀತಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗಿಂತ ಹೋಪ್ಲೆಸ್ ಆಗಿ ಆ ರೀತಿ ಹೇಳೋದು ಖಂಡನೀಯ. ಯಾಕಂದರೆ ಅವರು ಮಾತಾಡ್ತಾ ಒಂದು ಹೇಳಿದ್ರು, ಏನಂತಂದರೆ ಬಿ ಜೆ ಪಿ ಪರಿಸ್ಥಿತಿ ಹೆಂಗಿತ್ತು, ಬಿ ಜೆ ಪಿನ ಕಮಲನ ಅರಳಿಸಿದ್ದು ನಾನು ಅಂತ. ಮಾನ್ಯ ಸುಧಾಕರ್ ಅವರೇ, ನೀವು ಬರೋ ಮುಂಚೆನೇ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಚ್ಚೇಗೌಡರು ಈ ಕಮಲದ ಗುರುತನ್ನು ಅರಳಿಸಿದ್ರು. ನೀವು ಬರೋ ಮುಂಚೆನೇ ಒಂದು ಆರೇಳು ಜನ ಎಮ್ ಎಲ್ ಎಗಳು ಈ ಒಂದು ಬೆಂಗಳೂರು ವಿಭಾಗದಿಂದ ಗೆದ್ದಿದ್ರು. ಅದು ಮಾಲೂರಲ್ಲಿರ್ಬೋದು, ಬಂಗಾರಪೇಟೆಯಲ್ಲಿರ್ಬೋದು, ಕೆ ಜಿ ಎಫ್ ಅಲ್ಲಿರ್ಬೋದು, ದೊಡ್ಡಬಳ್ಳಾಪುರದಲ್ಲಿರ್ಬೋದು, ನೆಲಮಂಗಲದಲ್ಲಿರ್ಬೋದು, ಹೊಸಕೋಟೆಯಲ್ಲಿರ್ಬೋದು. ಹೀಗೆ ಆರೇಳು ಜನ ಎಮ್ ಎಲ್ ಎಗಳು ಕಮಲದ ಚಿಹ್ನೆಯಿಂದ ಗೆದ್ದಂಥವರಾಗಿದ್ದರೆ ವಿನಃ ನೀವು ಬಂದ ಮೇಲೆ ಈ ವಿಭಾಗದಲ್ಲಿ ಬಿ ಜೆ ಪಿ ಅರಳಿರಲಿಲ್ಲ ಅರಳಿರಲಿಲ್ಲ. ಅದಲ್ಲದೆ ಅದಲ್ಲದೆ ಇವತ್ತು ಗೌರಿಬಿದನೂರಲ್ಲಿ ಅರ್ಧಕ್ಕೂ ಹೆಚ್ಚು ಚುನಾವಣಾ ಪಂಚಾಯಿತಿಗಳು ಬಿ ಜೆ ಪಿ ಪಾಲಾಗಿದ್ದರು. ಅಲ್ಲಿ ಸುಮಾರು ಮೂವತ್ತು ಸಾವಿರಕ್ಕಿಂತ ಅಧಿಕ ಮತಗಳನ್ನು ಪಡೆದಂಥವರು ಆಗಿದ್ದರು. ಇನ್ನು ನೀವು ಬಂದ ಮೇಲೆ ಇವತ್ತು ಚುನಾವಣೆ ನಡೆದು, ಹೋದ ಚುನಾವಣೆ ಆಯಿತು, ವಿಧಾನಸಭಾ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ತಾವೆಲ್ಲ ಏನು ಮಾಡಿದ್ರೆ, ಅಧಿಕಾರದ ತುತ್ತ ತುದಿಯಲ್ಲಿ ಇದ್ರಿ ತಾವು. ನಿಮ್ಮದೇ you are the Hitler republic of Chikkaballapur ಥರ ನೀವು ನಡೆಸಿದ್ರಿ ಪಾರ್ಟಿನ. ಆವತ್ತು ನೀವು ಏನು ಮಾಡಿದ್ರಿ? ಇವತ್ತು ಗೌರಿಬಿದನೂರಲ್ಲಿ ಒಬ್ಬ ಸದಸ್ಯನೇ ಅಲ್ದವ್ರನ್ನ ಟೌನ್ ಪ್ಲಾನಿಂಗ್ ಅಧ್ಯಕ್ಷ ಮಾಡಿದ್ರಿ, ಅಲ್ಲೇ ಕಾರ್ಯಕರ್ತರಿಗೆ ಅದು ಮೋಸ ಅಲ್ವಾ? ಇವತ್ತು ಬಾಗೇಪಲ್ಲಿಯಲ್ಲಿ ಮುನ್ರಾಜ್ ಅವರು ಬ್ಯೂಟಿಫುಲ್ ಆಗಿ ಸಂಘಟನೆ ಮಾಡ್ತಾ ಇದ್ರು. ನಾವು ಈ ಜಿಲ್ಲೆಯ ಎಲ್ಲ ಸ್ಥಳಗಳಲ್ಲಿ ಕೆಲಸ ಮಾಡಿದ್ವಿ. ಅಲ್ಲಿನ ಉಸ್ತುವಾರಿಯಾಗಿ ನಾನು ಬಾಗೇಪಲ್ಲಿ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದೆ. ಅಲ್ಲಿನ ಶಕ್ತಿ ಬಹಳ ಕಡಿಮೆ ಇತ್ತು. ಅಂಥದ್ರಲ್ಲಿ ಮುನ್ರಾಜ್ ಅವರು ಪಕ್ಷದ ಶಕ್ತಿಯನ್ನು, ತನ್ನ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಅಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನು ತೆಗೆದರು. ಅಲ್ಲಿ ಒಬ್ಬರನ್ನ ಯಾರನ್ನೋ ಇನ್ನೊಬ್ಬರು ಕರ್ಕೊಂಡ್ಬಂದು ಬಿಟ್ರಿ. ಮತ್ತೆ ಇದರಲ್ಲಿ ಚಿಂತಾಮಣಿಯಲ್ಲಿ ನಮ್ಮ ಗೋಪಿಯವರು ಅವ್ರಿಗೇನು ಸಹಕಾರ ನಿಮ್ದು ಇತ್ತು ಅಂತ ಅವರೇ ಹೇಳಿದ್ದಾರೆ, ಹಲವಾರು ಬಾರಿ ಅವರೇ ಹೇಳಿದ್ದಾರೆ, ತಮಗೂ ಗೊತ್ತಿದೆ. ಮತ್ತೆ ಶಿಡ್ಲಘಟ್ಟದಲ್ಲಿ ಪರಾಜಿತ ಒಬ್ಬರು ಎಕ್ಸ್ ಎಮ್ ಎಲ್ ಎ ನಮ್ಮ ಪಾರ್ಟಿಗೆ ಬಂದಿದ್ರು, ಅವ್ರು ಕೊಟ್ಟಿದ್ರೆ ಇನ್ನೂ ಹೆಚ್ಚು ಜಾಸ್ತಿ ಮತ ಬರ್ತಾ ಇತ್ತು, ಇಲ್ಲ ಗೆಲ್ತಾ ಇದ್ರೇನೋ. ಅಲ್ಲಿ ಆ ರೀತಿ ಆಯಿತು. ಪಿಳ್ಮುನ್ ಸ್ವಾಮಿಗೆ ತಾವು ಏನು ಮಾಡಿದ್ರಿ ಅಂತ ದೇವನಹಳ್ಳಿಯಲ್ಲಿ ಮಾತಾಡ್ತಾರೆ. ನೆಲಮಂಗಲದಲ್ಲಿ ನಾಗರಾಜಕ್ಕೆ ಕೊಡದೆ ನೀವು ಸಪ್ತಗಿರಿಗೆ ಕೊಟ್ಟು ಅಲ್ಲಿ ಏನಾಯಿತು ಅಂತ ಮಾತಾಡ್ತಾರೆ ಜನ. ಈ ರೀತಿ ನೀವು ಬಂದ ಮೇಲೆ ಸಂಖ್ಯೆ ಕಡಿಮೆ ಆಯಿತು ವಿನಃ ನೀವು ಯಾವುದೇ ಒಂದು ಸಂಘಟನಾತ್ಮಕವಾಗಿ ಬಿ ಜೆ ಪಿಯಲ್ಲಿ ಇನ್ವಾಲ್ವ್ ಆಗಿಲ್ಲ. ಯಾಕಂದರೆ ನಾನು ಉಸ್ತುವಾರಿ ಆಗಿದ್ದೆ, ರೈತ ಮೋರ್ಚಾದ ಜಿಲ್ಲಾ ಉಸ್ತುವಾರಿ ಆಗಿದ್ದೆ. ಒಬ್ಬ ಜಿಲ್ಲಾಧ್ಯಕ್ಷರನ್ನ ಪ್ರಾ ಒಂದು ಸೆಲೆಕ್ಟ್ ಮಾಡಬೇಕು, ಅವ್ರ ಹೆಸರು ಹೇಳಿ ಅಂತ ಇಪ್ಪತ್ತಾರು ಸಾರಿ ಬಂದರು, ನೀವು ರೆಸ್ಪಾನ್ಸೇ ಮಾಡಲಿಲ್ಲ. ಕೊನೆಗೆ ನಾನು ಹೇಳ್ಬಿಟ್ಟು ಬಂದೆ ನಿಮ್ಮ ಪಿ ಎಗೆ, ಯಾರೋ ಮಂಜು ಅಂತಿದ್ದ, ಆತನಿಗೆ ಹೇಳಿದೆ, ನೋಡ್ರಿ ನಾನು ನಲವತ್ತೈದು ನಿಮಿಷ ಆಯಿತು ಬಂದು, ನಲವತ್ತೈದು ನಿಮಿಷದಿಂದ ನಿಮ್ಮವರು ಅಪಾಯಿಂಟ್ಮೆಂಟ್ ಸಿಗಲಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಅವ್ರಿಗೆ ಹೇಳಿ ನಾಳೆ ನಾಡಿದ್ರೊಳಗಡೆ ನಾನು ಅನೌನ್ಸ್ ಮಾಡಬೇಕು, ಕೊಟ್ಟರೆ ಇದು ಮಾಡಿ, ಇದ್ರ ಬೇರೆಯವರ ಅಭಿಪ್ರಾಯ ತಗೊಂಡು ನಾನು ಅನೌನ್ಸ್ ಮಾಡ್ತೀನಿ ಅಂತಂತ ಮತ್ತೆ ಹೇಳಿದ್ರು, ಅನೌನ್ಸ್ ಆಯಿತು. ಅದು ಬೇರೆ ವಿಷಯ. ನೀವು ಚುನಾವಣೆಯಲ್ಲಿ ಬಿ ಜೆ ಪಿ ಇಲ್ಲೇ ಇಲ್ಲ ಅಂತ ಹೇಳ್ತೀರಲ್ಲ, ರವಿನಾರಾಯಣ ರೆಡ್ಡಿ ಅವರು ಜಿಲ್ಲಾಧ್ಯಕ್ಷ ಆದಾಗ ಒಬ್ಬೇ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ರು, ಜೆಡ್ ಪಿ ನರಸಿಂಹಮೂರ್ತಿ ಅಂತ ಗೌರಿಬಿದನೂರು. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರನ್ನಾಗಿ ಮಾಡಿದ ಕೀರ್ತಿ ಯಾವುದಾದ್ರೂ ಇಡೀ ರಾಜ್ಯದಲ್ಲಿದ್ದರೆ ಅದು ಬಿ ಜೆ ಪಿಗೆ ಸೇರ್ತದೆ. ಅದೇ ರೀತಿ ಡೈರಿ ರಮೇಶ್ ಅವರು ಗೌರಿಬಿದನೂರವರು, ಅಲ್ಲಿ ಯಾರು ಗೆದ್ದೇ ಇರಲಿಲ್ಲ. ನಮ್ಮಲ್ಲಿ ಮಿಲ್ಕ್ ಯೂನಿಯನ್ನಲ್ಲಿ ಯಾರು ಇರಲೇ ಇರಲಿಲ್ಲ, ಸದಸ್ಯರೇ ಇರಲಿಲ್ಲ. ಅಂತಹ ದಿನಗಳಲ್ಲಿ ಅವರನ್ನ ಕೋಲಾರ ಮಿಲ್ಕ್ ಯೂನಿಯನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಇದು ಸಾಧನೆ ಅಲ್ವಾ? ಮತ್ತೆ ಸದಸ್ಯತಾ ಅಭಿಯಾನದ್ದು ನಮ್ಮ ಸತ್ಯನಾರಾಯಣ ಮಹೇಶ್ ಅವರು ಅಧ್ಯಕ್ಷರಾಗಿದ್ದಾಗ ನಾನು ಜಿಲ್ಲಾ ಸದಸ್ಯತೆ ಪ್ರಮುಖ ಆಗಿದ್ದೆ. ಪ್ರಪ್ರಥಮವಾಗಿ ಇಡೀ ರಾಜ್ಯದಲ್ಲೇ ಒಂದೂವರೆ ಲಕ್ಷ ಸಂಗ್ರಹ ಮಾಡಿದ್ದು, ನೂರೆಂಟು ಸಭೆ ಮಾಡಿ ಇಡೀ ಜಿಲ್ಲೆಯಾದ್ಯಂತ ಸಭೆ ಮಾಡಿ ಅದರಿಂದ ಕಲೆಕ್ಟ್ ಆದ ಹಣವನ್ನ ಮೊದಲು ಕಚೇರಿಗೆ ಬಿಜೆಪಿಗೆ, ಇವತ್ತು ರೆಕಾರ್ಡ್ಸ್ ಅಲ್ಲಿ ಇದೆ, ಅದು ಹೋಗಿ ನೋಡ್ಬೋದು. ಒಂದೂವರೆ ಲಕ್ಷ ಅಮೌಂಟನ್ನ ಮೊದಲು ಕಟ್ಟಿದಂತ ಯಾವ್ದಾದ್ರು ಜಿಲ್ಲೆ ಇದೆ ಚಿಕ್ಕಬಳ್ಳಾಪುರ. ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು, ಅಂದರೆ ಮೂರು ಕಡಿಮೆ ಲಕ್ಷಕ್ಕೆ ಆ ಕಾಲದಲ್ಲೇ ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟರಲ್ಲಿ ಸದಸ್ಯರು ಆಗಿದ್ರು. ರಾಜ್ಯದಲ್ಲಿ ಆರನೇ ಸ್ಥಾನದಲ್ಲಿತ್ತು. ಈ ರೀತಿ ನೀವು ಪಕ್ಷದ ಬೆಳವಣಿಗೆ ಬಗ್ಗೆ ಈಗ ತಾವು ಸೋತಾಗ ಸೋತಾಗ ಏನೇನೋ ಮಾತಾಡ್ತಾ ಇದ್ದಿದ್ದು ಮಾತಾಡ್ತಾ ಇದ್ರಿ ತಾವು. ಯಾಕಂದ್ರೆ ಆ ವಿಡಿಯೋಗಳೆಲ್ಲ ನನ್ನ ಹತ್ರ ಇದ್ದಾವೆ. ಆ ವಿಡಿಯೋಗಳನ್ನ ನೋಡಿದ್ರೆ ಅಯ್ಯೋ ಸುಧಾಕರ್ಗೆ ಏನಾದರೂ ಬೇರೆ ರೀತಿ ಯಾಕಪ್ಪ ಇಷ್ಟು ಡಿಪ್ರೆಸ್ ಆಗ್ಬಿಟ್ಟಿದ್ದಾರೆ, is gone to depression mode ಅಂತಂದ್ಬಿಟ್ಟು ನಮಗೆಲ್ಲ ಅನಿಸ್ತಾ ಇತ್ತು. ಅಂತಹ ಸಮಯದಲ್ಲಿ ಬಿ ಜೆ ಪಿ ನಿಮಗೆ ಟಿಕೆಟ್ ಕೊಟ್ಟು ಗೆಲ್ಸಿದ್ರು. ಆವತ್ತು ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಿದ್ದೆ. ಅವತ್ತು ಬಿ ಜೆ ಪಿ ಅವರ ಹತ್ರ ಹೋದಾಗ, ಏನು ಸರ್ ನೀವು ಇಷ್ಟು ವರ್ಷ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಕೆಲಸ ಮಾಡಿ ಈಗ ಸ್ಪರ್ಧೆ ನಾವು ಯಾವತ್ತೂ ಕೊಡಲ್ಲ ಸರ್, ಬಿ ಜೆ ಪಿಗೆ ಹಾಕೋದು ಅಂತ. ಇವತ್ತು ಪ್ರಾಣ ಕೊಡುವ ಕಾರ್ಯಕರ್ತರು ಪಡೆ ಬಿ ಜೆ ಪಿಯಲ್ಲಿ ಇದೆ. ಅಂಥವರೆಲ್ಲ ಕೆಲಸ ಮಾಡಿದ್ರಿಂದಲೇ ನೀವು ಮೇಜರ್ ಆಗಿ, ಅದು ನಿಮ್ಮ ಮತ ಅಲ್ಲ, ಮೋದಿಯವರು ಮೋದಿಯವರಿಗೆ ಹಾಕಿದ ಮತ. ಆ ನಿಟ್ಟಿನಲ್ಲಿ ದೆವ್ವದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳ್ಬಿಟ್ಟು ತಾವು ಎಲ್ಲೂ ಈ ರೀತಿ ಹೇಳ್ಬಾರ್ದು. ನಿಮ್ಮ ಒಂದು ಅಂತಸ್ತಿಗೆ ಇದೆಲ್ಲ ಏನಾದರೂ ಗೌರವ ತರುವಂಥದ್ದಲ್ಲ. ಒಬ್ಬ ರಾಜ್ಯಾಧ್ಯಕ್ಷರನ್ನ ಬೀದಿಯಲ್ಲಿ ಮಾತಾಡ್ಬಿಟ್ರೆ ನಿಮ್ಗೆ ಗೌರವ ಜಾಸ್ತಿ ಆಗ್ತದೆ ಅಂತ ಹೇಳ್ಕೊಂಡಿದ್ದೀರಿ. ಇವತ್ತು ನೀವು ಎಷ್ಟು ಜನಕ್ಕೆ ಮಾತಾಡ್ಸಿದ್ದೀರಿ, ಬಂದಾಗ ಹಿಂದಿನ ಬಾಗಿಲಿಂದ ಹೋಗಿದ್ದೀರಿ ಅಂತ ನೂರಾರು ಜನ ಹೇಳಿದ್ದಾರೆ. Otherwise you are not defeated by unknown person like Mister Pradeep Eshwar. Pradeep Eshwar ಅವರ ಮಾತಿನ ದಾಟಿ, ಮಾತಿನ ಚತುರ, ಈಗ ಪ್ರವರ್ಧಮಾನಕ್ಕೆ ಬರ್ತಾ ಇದೆ. ಅವ್ರು ಎಮ್ ಎಲ್ ಎ ಆದ್ಮೇಲೆ, ಎಮ್ ಎಲ್ ಎ ಆಗದಿದ್ದ ಮುಂಚೆ ಯಾರಿಗೂ ಗೊತ್ತಿರಲಿಲ್ಲ ಆ ವ್ಯಕ್ತಿ. ಅಂತಹ ವ್ಯಕ್ತಿಯಿಂದ ತಾವು ಸೋತಿದ್ದು ಯಾಕೆ ಅಂತ ಒಂದ್ಸಾರಿ ವಿಮರ್ಶೆ ಮಾಡಿಕೊಂಡ್ರೆ ನಿಮ್ಮ ಹಿಟ್ಲರ್ ಆಡಳಿತ ಮತ್ತೆ ನಾನು ಜಗದೀಶ್ ಹಿರೇಮನಿ ಅಂತ ಒಬ್ಬ ಹಿರಿಯ ಬಿಜೆಪಿ ಮುಖಂಡರು, ರಾಷ್ಟ್ರೀಯ ನಾಯಕರು, ಅವರು ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಹೊಟ್ಟೆ ಎಸಿತಾ ಇತ್ತು ಮೂರುವರೆಗೆ, ಮೂರುವರೆವರೆಗೂ ಊಟ ಮಾಡಬೇಕು ಅಂದ್ರೆ ಸುಧಾಕರ್ ನಮ್ಮ ಮಿನಿಸ್ಟರ್ ಬರೋವರೆಗೂ ಊಟ ಹಾಕಲ್ಲ ಅಂತ. ಅಷ್ಟು ರಿಪಬ್ಲಿಕ್ ಆಫ್ ಚಿಕ್ಕಬಳ್ಳಾಪುರ ತರ ಮಾಡಿದ್ರಿ ನೀವು ಬಿಜೆಪಿನ. ನಿಮ್ಗೆಲ್ಲ ಅನುಕೂಲನೂ ಇತ್ತು, ಎರಡೆರಡು ಖಾತೆ ಕೊಟ್ಟರು. ಕೋವಿಡ್ ಅಲ್ಲಿ ಏನೆಲ್ಲ ಏನಾಯ್ತು ಏನ್ ಮಾಡಿದ್ರಿ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಆ ನಿಟ್ಟಿನಲ್ಲಿ ತಾವುಗೆ ಫುಲ್ ಸ್ವಾತಂತ್ರ್ಯ ಇತ್ತು ಬಿಜೆಪಿ ಬೆಳೆಸೋದಕ್ಕೆ. ನೀವು ಬಿಜೆಪಿ ಬೆಳೆಸ್ತೀನಿ, ಐದು ಕ್ಷೇತ್ರಕ್ಕೆ ಐದು ಕ್ಷೇತ್ರನೂ ನಾನು ಬಿಜೆಪಿ ಎಂ ಎಲ್ ಎನ್ ಗೆಲ್ಲಿಸ್ತೀನಿ ಅಂದ್ರಿ ಬಂದಾಗ. ನಾನು ಇದ್ದೆ, ನೀವು ಪಕ್ಷಕ್ಕೆ ಸೇರಿದಂತ ಸಂದರ್ಭದಲ್ಲಿ ನಾನು ಇದ್ದೆ. ಆದ್ರೆ ಕೊನೆ ಕೊನೆಗೆ ಹದಿಮೂರು ಜನ ಡೈರೆಕ್ಟರ್ಗಳು ಮಾಡಿದ್ರಿ, ಸ್ಟೇಟ್ ಡೈರೆಕ್ಟರ್ಗಳು ಹದಿಮೂರು ಜನ ಚಿಕ್ಕಬಳ್ಳಾಪುರದವ್ರನ್ನೇ ಮಾಡಿದ್ರಿ, ನಿಮ್ಮ ಅನುಯಾಯಿಗಳನ್ನೇ ಮಾಡಿದ್ರಿ. ಮತ್ತೆ ಎರಡೆರಡು ಸಾರಿ ಬೋರ್ಡ್ ಚೇರ್ಮನ್ ಮಾಡಿದ್ರಿ. ಇವತ್ತು ನಾವು ಕಣಜನಹಳ್ಳಿ ನಾಗರಾಜ್ ಅವ್ರ ಬಗ್ಗೆ ಮತ್ತೆ ನವೀನ್ ಕಿರಣ್ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ, ಅವ್ರಿಗೆ ಅವರದ್ದೇ ಆದ ವೈಯಕ್ತಿಕ ವರ್ಚಸ್ಸಿದೆ. ಆದರೂ ಸಹ ನಿಮ್ಮ ನಿಮಗೆ ಪ್ರಾಬ್ಲಮ್ ಆಗದೆ ಇರಲಿ ಚುನಾವಣೆಯಲ್ಲಿ ಅಂತನ್ಬಿಟ್ಟು ಎಲ್ಲ ನಿಮ್ಮನ್ಗೆ ನಿಮಗೆ ಮಾಡ್ಕೊಂಡ್ರಿ. ಆಗ ಬಿಜೆಪಿ ಬೇರೆಯವ್ರಿಗೆ ಅನ್ಯಾಯ ಆಗಿದ್ದು ನಿಮ್ಗೆ ಜ್ಞಾಪಕ ಬರ್ಲಿಲ್ವಾ? ಇವತ್ತು ಜಿಲ್ಲಾಧ್ಯಕ್ಷರನ್ನ ಸಂದೀಪ್ ಅವ್ರನ್ನ ಮಾಡಿದಾಗ ನಿಮ್ಮ ಫಾಲೋವರ್ಸ್ ಆಗ್ಲಿಲ್ಲ ಅಂತ ಕೋಪದಿಂದ ಈ ರೀತಿ ಮಾಡೋದು ತಪ್ಪು. ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಬಿಜೆಪಿಯಲ್ಲಿ ಯಾರು ಅಧಿಕಾರ ಅನುಭವಿಸ್ತಾರೋ ಅವರೇ ಬಿಜೆಪಿ ಬಗ್ಗೆ ಮಾತಾಡುವಂತ ಕೀಳಾಗಿ ಬಿಲೋ the belt ರೀತಿ ಮಾತುಗಳು ಮಾತಾಡೋದು. ಅಧಿಕಾರ ಅನುಭವಿಸಿದರೆ ವಿನಃ ಕಾರ್ಯಕರ್ತರು ಯಾವತ್ತೂ ಚೇಂಜ್ ಆಗಿಲ್ಲ, ಚೇಂಜ್ ಆಗೋದು ಇಲ್ಲ. ಆ ನಿಟ್ಟಿನಲ್ಲಿ ನಾನು ಈ ಒಂದ್ಸಾರಿ ಕುತ್ಕೊಂಡು ಯೋಚನೆ ಮಾಡಿ, ನೀವೇನೆಲ್ಲ ಸವಲತ್ತುಗಳು ಬಿಜೆಪಿಯಿಂದ ಪಡೆದಿದ್ದೀರಾ, ಯಾರಿಂದ ಪಡೆದ್ರಿ? ಇದೇ ವಿಜಯೇಂದ್ರ ಅವರ ತಂದೆ ಯಡಿಯೂರಪ್ಪನವರು, ಅವರು ಇದ್ದಾಗ ತಾವು ಬಿಜೆಪಿಗೆ ಬಂದ್ರಿ, ಅವರಿಂದ ಏನೆಲ್ಲ ಸಹಾಯ ಆಗಿದೆ, ಬಿಜೆಪಿ ಸರ್ಕಾರದಿಂದ ಏನೆಲ್ಲ ಆಗಿದೆ, ನಿಮ್ಮ ಒಂದು ಪಾತ್ರ ಬಿಜೆಪಿ ಬೆಳವಣಿಗೆ ಮಾಡೋದಕ್ಕೆ ಏನ್ ಮಾಡಿದೆ ಅಂತ ಒಂದು ಕುತ್ಕೊಂಡು ಯೋಚಿಸಿದ್ರೆ ನೀವು ನಿನ್ನೆ ಹೇಳಿದಕ್ಕೆಲ್ಲ, ನೀವು ಹೇಳಿದ ಮಾತುಗಳಿಗೆ, ನೀವು ಹೇಳಿದ ಆಕ್ರೋಶದ ಮಾತುಗಳಿಗೆ ಉತ್ತರ ಸಿಗ್ತದೆ ಅಂತ ನನ್ನ ಭಾವನೆ. ನಮಸ್ಕಾರ.